ಭಾರತೀಯ ಜನತಾ ಪಾರ್ಟಿಲಿ ಹೊಡೆದಂತ ಎಲ್ಲ ಮನಸ್ಸುಗಳನ್ನು ಒಂದೇ ಮಾಡೋ ಸಲುವಾಗಿ ಹೊಡೆದಂತ ಸಂಘದಲ್ಲಿದ್ದಂತ ಹಿರಿಯರ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಹೊಡೆದಂತ ಹಿಂದೂಪರ ಸಂಘಟನೆಗಳು ಹೋರಾಟಗಾರನ್ನ ಒಂದು ಮಾಡೋ ಸಲುವಾಗಿ ಮುಂದಿನ ದಿನಗಳಲ್ಲಿ ಆ ಯಾತ್ರೆ ನಾನೇ ಪ್ರಾರಂಭ ಮಾಡಿದ್ರಿ ಹೊಡೆದಂತ ಎಲ್ಲ ಮನಸ್ಸುಗಳನ್ನು ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ನಾಯಕರು ಹಿಂದೂಪರ ಸಂಘಟನೆಗಳು ಆರ್ ಎಸ್ ಎಸ್ ಸಂಘದ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಹೊಡೆದಂತ ಮನಸ್ಸುಗಳೆಲ್ಲರೂ ಕೂಡ ಒಂದೇ ಸಮಾನ ಮನಸ್ಸುಕರಿಂದ ಒಂದೇ ಸಾಲಿನಲ್ಲಿ ತರುವ ಸಲುವಾಗಿ ಒಂದು ಯಾತ್ರೆ ನಾನು ಪ್ರಾರಂಭ ಮಾಡ್ತಿರಿ ಎಲ್ಲಾ ಜಿಲ್ಲೆಗಳಿಗೆ ಹೋಗ್ತಿರಿ ಎಲ್ಲಾ ತಾಲೂಕುಗಳಿಗೆ ಹೋಗ್ತಿರಿ ಪುರಾ ಭಾರತೀಯಲ್ಲಿದ್ದಂತ ಎಲ್ಲಾ ನಾಯಕರು ಒಂದು ಮಾಡ್ತೀರಿ ಹಿಂದೂ ಪರ ಸಂಘಟನೆಗಳು ಒಂದು ಮಾಡ್ತೀರಿ ಸಂಘದವ್ರು ಎಲ್ಲಾರು ಒಂದು ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಪೂರ್ಣಮತದಿಂದ ಅಥವಾ ನೂರ ಅರ್ವತ್ತೆ ಹೆಚ್ಚು ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ಲ ಸಲುವಾಗಿ ರಾತ್ರಿ ಅದನ್ನು ಕಷ್ಟ ಪಡ್ತೀನಿ ಈ ಯಾತ್ರೆಯನ್ನು ಶೀಘ್ರದಲ್ಲೇ ನಾನು ಪ್ರಾರಂಭ ಕೂಡ ಮಾಡ್ತೀನಿ ಅನ್ನೋ ಮಾತಾಡ್ತೀನಿ ಎಲ್ಲಾ ಕಡೆಗಳು ನಾನು ಆಲ್ರೆಡಿ ಫೋನ್ ಮೂಲಕ ನಾನು ಮಾಡ್ಬಾರ್ದು ಹೊಡೆದಂತ ಎಲ್ಲ ಮನಸ್ಸುಗಳು ಒಂದು ಮಾಡೋ ಸಲುವಾಗಿ ನಾನು ಅವ್ರ ಡಿಸ್ಕಶನ್ ಪ್ರಾರಂಭ ಮಾಡಿದ್ವಿ ಯಾರ್ಯಾರು ಹಿರಿಯರು ಕೂಡ ಅಸಮಾಧಾನ ಕೊಂಡಂತವ್ರು ಎಲ್ಲಾರು ಕೂಡ ನಾನು ಮಾತಾಡ್ತಾ ಅವ್ರು ಕೂಡ ದಯವಿಟ್ಟು ಯಾವುದೇ ಹೊಡೆದಂತ ಮನಸ್ಸುಗಳು ಅವ್ರಿಗೆಲ್ಲ ಒಂದು ಕಡೆ ನವ್ವಾದಂತ ಮನಸ್ಸುಗಳು ಯಾಕೋಸ್ರವಾಗಿ ಹೊಡೆದಂತ ಮನ್ಸುಗಳು ನೋವಾದಂತ ಮನಸ್ಸುಗಳು ಯಾಕೋಸ್ರವಾಗಿ ಈ ರೀತಿಯ ನೀವು ನೋವನ್ನು ಪಡಿತಾ ಇದ್ರಿ ಪುನಃ ನೀವೆಲ್ಲಾರು ಬಂದು ಆಕ್ಟಿವ್ ಆಗ್ಬೇಕನ್ನಂತ ಕಾರ್ಯಕರ್ತರಿಂದ ಸಂಘದ ಪ್ರಮುಖರಿಂದ ನಮ್ಮೆಲ್ಲಾ ಪಕ್ಷದ ನಾಯಕರಿಂದ ಹೊಡೆದಂತ ಮನಸ್ಸುಗಳು ಎಲ್ಲಾರು ಒಂದು ದಿನಗಳಲ್ಲಿ ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ ಖಂಡಿತವಾಗಿ ನಾನು ನನ್ನ ಉದ್ದೇಶ ಯಾವುದೇ ಸ್ವಾರ್ಥ ಇಲ್ಲ ಯಾತ್ರೆ ಅಂತ ಏನು ಎಲ್ಲ ಹೊಡೆದಂತ ಮನಸ್ಸುಗಳನ್ನ ಒಂದು ಮಾಡ್ಬೇಕಾದ್ರೆ ಅವ್ರು ಮನೆ ಮನೆಗೆ ಹೋಗಬೇಕು ಯಾರೋ ಒಂದು ಜಿಲ್ಲೆಯಲ್ಲಿ ಒಂದು ತಾಲೂಕಿನಲ್ಲಿ ಒಂದು ಗ್ರಾಮಗಳಲ್ಲಿ ಎಲ್ಲ ಒಂದು ಕಡೆ ಅಸಮಾಧಾನದಿಂದ ಕುಂತವ್ರು ಇವತ್ತು ಹೊಡೆದಂತ ಮನಸ್ಸುಗಳಲ್ಲಿ ಒಂದೇ ಕಡೆ ಬರಬೇಕಾದ್ರೆ ಸರಿ ಮಾಡ್ಬೇಕ ಮುಂದಿನ ದಿನಗಳಲ್ಲಿ ಎಲ್ಲರನ್ನು ಇವಾಗ ಹೇಳಿದೀನಲ್ಲ ನೋಡ್ರಿ ಹೊಡೆದಂತ ಎಲ್ಲಾ ಮನಸ್ಸುಗಳು ಆ ಆ ಊರು ಆ ಜಿಲ್ಲೆ ಆ ಗ್ರಾಮ ಈ ಗ್ರಾಮ ಇಲ್ಲ ಹೊಡೆದಂತ ಎಲ್ಲಾ ನಾಯಕರನ್ನು ಯಾವ ರೀತಿಯಲ್ಲಿ ಇವತ್ತಿನ ಮಹಾಭಾರತದಲ್ಲಿ ದಾಯಾದಿಗಳು ಮದ್ ಯಾವ ರೀತಿ ಮಹಾಭಾರತ ಪ್ರಾರಂಭ ಆಯ್ತನೋ ಆ ರೀತಿ ಮುಂದೆ ಕಲಾ ಆಗಲಾರದಂತೆ ನೋಡ್ಕೋಬೇಕನ್ನಂತ ಕಾರಣದಿಂದ ಎಲ್ಲರೂ ಒಂದೇ ಆಗಿ